ಶಾಂತಿ ಸುವ್ಯವಸ್ಥೆಗೆ ಹೆಸರಾಗಿದ್ದ ನಮ್ಮ ಕರುನಾಡನ್ನ ಕೊಲೆ, ದರೋಡೆ, ಅತ್ಯಾಚಾರದ ನಾಡಾಗಿ ಪರಿವರ್ತಿಸಿದೆ ಈ ಕಾಂಗ್ರೆಸ್ ಸರ್ಕಾರ. ಬೀದಿ ಬೀದಿಗಳಲ್ಲಿ ಮಹಿಳೆಯರ ಸರ ಅಪಹರಣ, ಮನೆಗಳಿಗೆ ನುಗ್ಗಿ ದರೋಡೆ, ಚಿನ್ನದಂಗಡಿ ದರೋಡೆಗಳು, ಬ್ಯಾಂಕ್ಗಳ ಕೋಟ್ಯಂತರ ರೂಪಾಯಿ ಲೂಟಿಯಾಗ್ತಾ ಇದ್ದು, ನಿದ್ದೆರಾಮಯ್ಯ ಮಾತ್ರ ಸಿಎಂ ಕುರ್ಚಿಗೆ ಟವಲ್ ಹಾಕಿ ಗಟ್ಟಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಬೀದರ್, ಮಂಗಳೂರು, ಮೈಸೂರಲ್ಲಿ ದರೋಡೆ ಕಳ್ಳತನ ಪ್ರಕರಣದಂತೆ ವಿಜಯಪುರದ ಕೆನರಾ ಬ್ಯಾಂಕ್ನಲ್ಲಿ ಐವತ್ತು ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನಾಭರಣ ದರೋಡೆ ಆಗಿದೆ. ಬೆಂಗಳೂರಿನ ಕೆಆರ್ ಪುರಂನಲ್ಲಿ ಹಗಲು ದರೋಡೆ ನಡೆದಿದೆ. ಕಲಬುರಗಿಯಲ್ಲಿ ಚಿನ್ನದಂಗಡಿ ಹಾಡ ಹಗಲಲ್ಲೇ ಲೂಟಿಯಾಗಿದೆ. ಹುಳಿಮಾವು ಠಾಣೆ ವ್ಯಾಪ್ತಿಯಲ್ಲೂ ಆರೋಪಿ ಸಹೀದಾ ಬಾನು ಬಂಧಿಸಿ ನೂರ ಮೂವತ್ತಾರು ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡೆದಿದ್ದಾರೆ. ಕೊಪ್ಪಳ ಜಿಲ್ಲೆಯ ವಣಗೇರ ಗ್ರಾಮದಲ್ಲಿ ಅಂಗಡಿ ಮಾಲೀಕನಿಗೆ ಚಾಕು ತೋರಿಸಿ ಏಳು ಸಾವಿರಕ್ಕಿಂತ ಹೆಚ್ಚು ನಗದು, ಮೊಬೈಲ್ ಕದ್ದಿರುವ ಘಟನೆ ನಡೆದಿದೆ. ಇಷ್ಟೆಲ್ಲ ದಿನಕ್ಕೊಂದು ದರೋಡೆಗಳು ಸಿನಿಮಾ ರೀತಿ ಆಗ್ತಾ ಇದ್ರೆ ಗೃಹ ಸಚಿವರು ಮಾತ್ರ ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಕುಳಿತಿದ್ದಾರೆ. ಸರ್ಕಾರ ನಡೆಸಬೇಕಾದ ಕಾಂಗ್ರೆಸ್ ನಾಯಕರು ಮಾತ್ರ ದೆಹಲಿಗೆ ಹೋಗಿ ಕಲೆಕ್ಷನ್ ಕರಪ್ಷನ್ ಬಗ್ಗೆ ಲೆಕ್ಕ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರವೇ ಅಪರಾಧ ಚಟುವಟಿಕೆಗಳು ಹೆಚ್ಚಿವೆ ಅನ್ನೋದು ಜಗಜ್ಜಾಹೀರಾಗಿದೆ. ಗೃಹ ಇಲಾಖೆಯ ಸಚಿವರು ಮಾತ್ರ ನಂಗೊತ್ತಿಲ್ಲ, ಮಾಹಿತಿ ಇಲ್ಲ, ತಿಳಿದಿಲ್ಲ ಅಂತ ಪುಂಗಿ ಉತ್ತಾನೆ ಇದ್ದಾರೆ. ಗೃಹ ಇಲಾಖೆ ಸಂಪೂರ್ಣ ವಿಫಲವಾಗಿರೋದು ಸ್ಪಷ್ಟ. ಜನರ ಹಣ, ಜನರ ಚಿನ್ನಕ್ಕೆ ಜೊತೆಗೆ ಜೀವಕ್ಕೂ ಭದ್ರತೆ ಇಲ್ಲ. ಇನ್ನೊಂದೆಡೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಎಲ್ಲೆ ಮೀರಿ ಬೆಳೀತಾ ಇದೆ. ವಸತಿ ಯೋಜನೆಗಳಲ್ಲಿ ಕೋಟ್ಯಂತರ ರೂಪಾಯಿ ಲಂಚದ ಆರೋಪ, ಶಾಸಕರೇ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಆಡಿಯೋ ವೈರಲ್ ಆಗಿದೆ. ದರೋಡೆಕೋರರು ಜನರ ಮನೆಗೆ ನುಗ್ಗಿ ಲೂಟಿ ಹೊಡಿತಾ ಇದ್ರೆ ಕಾಂಗ್ರೆಸ್ಸಿಗರು ಸರ್ಕಾರ ನಡೆಸುತ್ತಾ ಲೂಟಿ ಮಾಡ್ತಾ ಇದ್ದಾರೆ. ದರೋಡೆಕೋರರು, ಕಳ್ಳಕಾಕರು ಯಾವ ಪೊಲೀಸ್ ಕಾನೂನಿನ ಭಯವಿಲ್ಲದೆ ತಮ್ಮ ಕೃತ್ಯಗಳನ್ನ ನಿರಾತಂಕವಾಗಿ ಎಸಗುತ್ತಿದ್ದಾರೆ. ಜನರ ಆಸ್ತಿ, ಹಣ, ಪ್ರಾಣಕ್ಕೆ ಬೆಲೆ ಇಲ್ಲದಂತಾಗಿದೆ. ಭಯದಲ್ಲಿ ಬದುಕುವ ವಾತಾವರಣ ನಿರ್ಮಾಣವಾಗಿದೆ. ಕರ್ನಾಟಕದಲ್ಲಿ ಭಯದ ವಾತಾವರಣ ಸೃಷ್ಟಿಸುತ್ತಿದೆ ಕಾಂಗ್ರೆಸ್ ಸರ್ಕಾರ. ಆಡಳಿತ ಪಕ್ಷದ ನಾಯಕರು, ಸಚಿವರು, ಶಾಸಕರು ದಿನಕ್ಕೊಂದು ಹೇಳಿಕೆಗಳನ್ನ ನೀಡುತ್ತಾರೆ ವಿನಃ ಪರಿಹಾರ ಇಲ್ಲಿಯವರೆಗೂ ನೀಡಿಲ್ಲ. ಲಾಟರಿ ಸಿಎಂ ಸರ್ಕಾರ ದರೋಡೆ ಹೊಡೆಯೋದು ಮಾತ್ರವಲ್ಲದೆ ರಾಜ್ಯದಲ್ಲೂ ದರೋಡೆಗೆ ಅವಕಾಶ ನೀಡುತ್ತಿದೆ. ವಿನಾಶಕಾಲ ಹತ್ತಿರ ಬರ್ತಾ ಇದ್ದಂತೆ ಕಾಂಗ್ರೆಸ್ಸಿನ ಎಲ್ಲಾ ಭ್ರಷ್ಟಾಚಾರಗಳು ಒಂದೊಂದಾಗಿ ಗೋಚರಿಸ್ತಾ ಇವೆ. ಇದಕ್ಕೆಲ್ಲ ಜನರೇ ಶುಭಂ ಹಾಡುವ ಕಾಲ ಸಮೀಪದಲ್ಲಿದೆ.